ಅಥವಾ ಈ ಹುಡುಗನ ಯಾಕೆ ಇಂಟ್ರೊಡ್ಯೂಸ್ ಮಾಡ್ಕೊಳ್ಬೇಕು, ಒಂದೇ ಒಂದು ಉದ್ದೇಶ ಇದೆ. ಇದೇ ರಂಗಭೂಮಿಕೆಯಲ್ಲಿ ಇವತ್ತು ಜಗತ್ತಿನಾದ್ಯಂತ ಒಬ್ಬ ಮೇರು ನಟನಾಗಿ ಇರ್ತಕ್ಕಂತಹ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು ಅಲ್ವಾ? ಡಾಕ್ಟರ್ ರಾಜ್ಕುಮಾರ್ ಅವರ ಬಳುವಳಿಯಲ್ಲಿ ವಿಶೇಷವಾಗಿ ಅದೇ ಸಮುದಾಯದವರು ನಮ್ಮ ಲೋಕೇಶ್ ಅಣ್ಣವರು ಅಲ್ವಾ? ಹಾಗಂತ ಹೇಳ್ಬಿಟ್ಟು ನಾವು ಕೆಲವು ಜಾತಿಯ ಸಮುದಾಯ ನೋಡ್ಲಿಲ್ಲ, ಪ್ರತಿಭೆಯನ್ನು ನೋಡಿದೆ. ಯಾರು ಪ್ರತಿಭೆಯನ್ನು ನೋಡಿ ಇವತ್ತು ಆ ಮೇಲ್ಮಟ್ಟಕ್ಕೆ ತಂದಾಗ ಆ ಪ್ರತಿಭೆಯ ನಂತರ ಇವ್ರು ಯಾರು ನಮ್ಮವರು ಹೌದಾ, ತುಂಬಾ ಅಪ್ರಿಷಿಯೇಟ್ ಆಗುತ್ತೆ. ಹಾಗಾಗಿ ಒಂದು ಸಾಧನೆ ಮಾಡಿದ ನಂತರ ನಮ್ಮ ಮೂಲವನ್ನ ಹುಡುಕುವಂತ ಸಮಾಜ ಇದೆ. ಹಾಗಾಗಿ ಅಂತಹ ಮೂಲವನ್ನು ಹುಡುಕ್ಬೇಕಾದ್ರೆ ನಮ್ಮ ಸರ್ಕಾರಿ ಶಾಲೆ H8 ಚಿತ್ರ ಏನಕ್ಕೆ ಮಾಡ್ತಾರೆ, ನನ್ಗೂ ಅದಕ್ಕೆ ಏನ್ ಸಂಬಂಧ ಇದೆ, ನೆಲಮೂಲ ಸಂಸ್ಕೃತಿ ಇದೆ. ಶ್ರವಣಪ್ಪ ಗೊತ್ತಾ ಧರ್ಮಪುರ, ಅಲ್ಲಿಂದಲೂ ಕೂಡ ಕನೆಕ್ಟ್ ಮಾಡಿದ್ವಿ. ಮೋಹನ್ ಕುಮಾರ್ ಗೊತ್ತಾ, ಗೊಲ್ಲ ಸಮುದಾಯ, ಕಾಡು ಗೊಲ್ಲ ಸಮುದಾಯದವರು. ಆ ವ್ಯಕ್ತಿಯ ಹಾಡನ್ನ ವಿಜೃಂಭಿಸಿದ್ರು. ಆ ವ್ಯಕ್ತಿಯ ಏನು ಪ್ರತಿಭೆಯನ್ನು ವೈಭವೀಕರಿಸಲಿಕ್ಕೆ ಆ ಚಿತ್ರದಲ್ಲಿ ಶ್ರವಣನ ಪಾತ್ರವನ್ನು ಕೂಡ ಕೊಡಿಸಿದ್ವಿ. ಜೊತೆಗೆ ಒಬ್ಬ ಶಿಕ್ಷಕನ ಪಾತ್ರದಲ್ಲಿ ನನ್ನ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ನಾನು ಒಬ್ಬ ಸಾಹಿತಿಯಾಗಿ ಲಕ್ನಳ್ಳಿ ಸಿರಾಗಡಿನಾಡ ಯುವ ಸಾಹಿತಿ ಶೇಖ್ ಮಹಮ್ಮದ್ ಅಲಿ ಕೇಳಿ ಕೇಳಿ ಸಾಕಾಯ್ತು. ಇವ್ರದ್ದೇನು ನೆಕ್ಸ್ಟ್ ಫರ್ದರ್ ಏನು contribution, I have to be contribute to the best eminent the prominent qualified film, that is ಸರ್ಕಾರಿ ಶಾಲೆ H8. ಆ ಚಿತ್ರದಲ್ಲಿ ಒಂದು ಒಳ್ಳೆಯ ಸಾಹಿತ್ಯವನ್ನು ಬರೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಗುಣ ಹರಿಬೆ ಅವರು. ಹಾಗಾದ್ರೆ ನನ್ನ ಸ್ವಾರ್ಥ ನೋಡ್ಕೊಂಡ ಇಲ್ಲ, ಫಸ್ಟ್ ಆಫ್ ಆಲ್ ಯಾವುದೋ ಒಂದು ಆಡಿಷನ್ ನಡಿಬೇಕಾದಾಗ ಅವಕಾಶ ಬಂತು, ಮಕ್ಕಳಿಗೆ ಅವಕಾಶ ಇದೆ, ಸರ್ಕಾರಿ ಮಕ್ಕಳು ಒಟ್ಟೆ ಆ ಫಿಲಮಲ್ಲಿ ಚಿಕ್ಕ ಮಕ್ಕಳಿಗೆ ಅಂತ. ನಾನೇನ್ ಮಾಡಿದೆ, ಅವರ ಲೋಕೇಶ್ ಅವರಿಗೆ ಹೇಳಿದೆ, ಅಣ್ಣ ಬಳಸ್ಕೊಳ್ಳಿ, ಒಳ್ಳೆ ಪ್ರತಿಭಾವಂತ. ಯಾಕಂದ್ರೆ ಇವನ್ ಪ್ರತಿಭೆ ನೋಡಿದ್ದೆ, ಯಾವ ತರ ನೋಡಿದ್ದೆ, ಏನು ಪಾರ್ಥ ಆ ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನ ಗೆಲ್ಲಲಾರೆ. ಈ ಡೈಲಾಗ್ ನಾನು ಹೇಳ್ತಾ ಇದ್ದೆ, ಇಲ್ಲಿಗೆ ಬಂದಾಗ ಇವನು ಹೇಳ್ತಾ ಇದ್ದ, ಇಲ್ಲ ಪರವಾಗಿಲ್ಲ, ನನ್ನ level of my mentality, level of mind set, level of talent ಇದನ್ನಲ್ಲ ಅನ್ನೋ ಒಂದು ಅಬ್ಸರ್ವ್ ಮಾಡಿದ ಪ್ರತಿಫಲ ಈ ವಿದ್ಯಾರ್ಥಿ ನನಗೆ ಕಣ್ಣಿಗೆ ಬಿದ್ದಾಗ ಈ ಪ್ರತಿಭೆಯನ್ನ ಒಂದು ಬೆಳ್ಳಿ ತೆರೆ ಮೇಲೆ ಒಂದು ಒಳ್ಳೆ ವೇದಿಕೆ ಮೇಲೆ ತಗೊಂಡೋಗ್ಬೇಕು ಅನ್ನೋ ಒಂದು ಎಲ್ಲೋ ಒಂದು ಕನಸಿತ್ತು. ಆ ಕನಸು ಗುಣ ಹರಿಬಿ ಒಂದು ಆಡಿಷನ್ ಮೂಲಕ ಅನೌನ್ಸ್ ಮಾಡಿದಾಗ ಅಲ್ಲಿ ಕಳಿಸ್ಕೊಟ್ಟೆ. ಆಗ ನಾನು ಕಳಿಸ್ಕೊಡ್ಲಿಲ್ಲ, ಬದಲಾಗಿ ಬಿಡಕ್ಕಾಗ್ಲಿಲ್ಲ. ಇಲ್ಲಿ ಎಷ್ಟೋ ಜನ ಆಡಿಷನ್ ಮಾಡ್ತಾರೆ, ಅನ್ಯಾಯ ಮಾಡ್ತಾರೆ, ಏನಾದರೂ ಒಂದು ತಾರತಮ್ಯ ಮಾಡ್ತಾರೆ, ನಾನು ಹೋಗ್ಲೇಬೇಕು ಅನ್ನೋ ಎಲ್ಲೋ ಸುಮ್ಮನೆ ಸುಮ್ಮನೆ ಮಾತಾಡ್ದೆ ನಾನು, ಸರ್ ನೀವು ದಯವಿಟ್ಟು ಆಕ್ಟ್ ಮಾಡಲೇಬೇಕು ಸರ್ ಅಂತ. ಇಂಥ ಪ್ರತಿಭೆ ನೀವು ಹುಟ್ಟಾಕ್ತಾರೆ, ನಿಮ್ಮ ಇರ್ತಕ್ಕಂಥ ಪ್ರತಿಭೆಯನ್ನು ಕೂಡ ತೋರಿಸ್ಕೊಡಿ, ನನಗೊಂದು ಅವಕಾಶ ಮಾಡಿಕೊಟ್ರು. ಜೊತೆಗೆ ನಮಗೆ ಪಾಠ ಮಾಡಿರ್ತಕ್ಕಂಥ ಗುರುಗಳಿಗೂ ಅವಕಾಶ ಮಾಡಿಕೊಟ್ಟಿದ್ದಾರೆ. B.Ed college principal Ranganath sir ಅಂತ, ಮುದ್ರಂಗೇಗೌಡ ಕಾಲೇಜ್, ಅವರಿಗೆ ರಂಗಭೂಮಿಕೆಯಲ್ಲಿ ಬಹಳ ಆಸಕ್ತಿ, ಒಂದು ಬಳಸ್ಕೊಳ್ಳಿ ಅಂತ ಬಿಟ್ಕೊಟ್ವಿ. ಇಲ್ಲ ಅರ್ಥ ಮಾಡ್ಕೊಳ್ಳಿ, ಸ್ಥಳೀಯ ಪ್ರತಿಭೆಗಳಿಗೆ ಒಂದೊಳ್ಳೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಜೊತೆಗೆ ರಾಜ್ಕುಮಾರ್ ವಂಶಸ್ಥರು ನಮಗೆ ಸುಮಾರು 6 ಗಂಟೆಗಳ ಕಾಲ ಅವ್ರ ಮನೇಲಿ ಕರ್ಕೊಂಡೋಗಿ ಪೂರ್ತಿ ಪರಿಚಯ ಮಾಡಿ ಸೊಪ್ಪಿನ ಊಟ ಮಾಡಿಸಿದ್ದಾರೆ ಸರ್ ರೀಸೆಂಟ್ ಬೆಂಗಳೂರಲ್ಲಿ. ಇಷ್ಟು ಅದೃಷ್ಟ ನಾವು ಮಾಡಿಕೊಂಡು ನಿಜವಾಗ್ಲೂ ನಾವು ಭಾಗ್ಯವಂತರು. ಆ ಪುಣ್ಯಾತ್ಮರ ಅಂತಹ ಒಂದು ಊಟಕ್ಕೆ ಬೆಲೆ ಕೊಡುವಂತಹ ವ್ಯಕ್ತಿ ಕಲಾವಿದರಿಗೆ ಬೆಲೆ ಕೊಡುವಂತಹ ವ್ಯಕ್ತಿ, ಅಭಿಮಾನಿಗಳನ್ನ ದೇವರು ಅಂತ ಕರೆಯುವಂತ ವ್ಯಕ್ತಿ, ಅಂತಹ ವ್ಯಕ್ತಿಯ ಮನೆಯಲ್ಲಿ ಸೊಪ್ಪಿನ ಊಟ ಅಂದ್ರೆ ಸಸ್ಯಾಹಾರಿ ಊಟವನ್ನು ಮಾಡ್ಕೊಂಡು, ಮಾಂಸಾಹಾರಿ ಮಾಡಲಿಲ್ಲ, ಸಸ್ಯಾಹಾರಿ ಊಟವನ್ನು ಮಾಡ್ಕೊಂಡು ಬಂದ್ವಿ ಅಂದ್ರೆ ನಾವು ಪುಣ್ಯವಂತರು. ನಮ್ಮ ಸರ್ಕಾರಿ ಶಾಲೆ H8 ತಂಡ, ವಿಶೇಷವಾಗಿ ನಿಮಗೆ ನಮ್ಮ ನಿರ್ದೇಶಕರು. ನಾನು ಇಷ್ಟೊಂದೆಲ್ಲ ಯಾಕೆ ಸುತ್ತಿ ಬಳಸಿ ಹೇಳ್ತಾ ಇದ್ದೀನಿ ಅಂದ್ರೆ, ಈ ವ್ಯಕ್ತಿಯ ನಮ್ಮ ಆರ್ಯನ ಪ್ರತಿಭೆ ಏನಿರ್ಬೋದು. ಫಸ್ಟ್ ನಾನು ಕೇಳಿದ ಶಕುನಿಯ ಪಾತ್ರ, ಪ್ರಚಂಡ ರಾವಣ ಅಲ್ವಣ? ಆ ಪ್ರಚಂಡ ರಾವಣನ ಪರಾಕ್ರಮವನ್ನು ದಯವಿಟ್ಟು I have to be seen. Yes, ಶಕುನಿಯ ಒಂದು ಪಾತ್ರವನ್ನು ನಾನು ಸುಮಾರು ವಿಡಿಯೋ ಶೂಟ್ ಮಾಡಿದ್ದೆ ಕೊರೋನಾ ಸಂದರ್ಭದಲ್ಲಿ. ಇವನ್ನೆಲ್ಲ ಪ್ರತಿಭೆಗಳನ್ನು ಅದರಲ್ಲಿ ಒಂದು ಎರಡು ಸಾರಿ ಎಲ್ಲಿ ಅಬ್ಬಾಯಿನಾಡು ಸ್ಟುಡಿಯೋ ಮತ್ತು ಕಂಠೀರವ ಸ್ಟುಡಿಯೋದಲ್ಲಿ ಸ್ಟೇಟ್ ಲೆವೆಲ್ವರೆಗೂ ಇವನು talent select, drama junior select ಆದ. ಕೊನೆ ಕೊನೆ ಕ್ಷಣದಲ್ಲಿ ಮಿಸ್ ಆಗಿದೆ, ಕೊನೆ ಕ್ಷಣದಲ್ಲಿ, ಕೊನೆ ಪಾಯಿಂಟಲ್ಲಿ. ಅದು whatever it is, I have to be seen, we have to be seen. ನಾನು ನೋಡಬೇಕು, ನೀವು ನೋಡಬೇಕು ಇವನ ಪ್ರತಿಭೆ ಏನು ಅಂತ. ಶಕುನಿಯ ಪಾತ್ರವನ್ನ ಒಂದೇ ಒಂದ್ಸರಿ ಆ ಡೈಲಾಗನ್ನು ಹೇಳಿ ಅಂತ ನಾನು ಇಷ್ಟಪಡ್ತೇನೆ, ಪ್ಲೀಸ್.
ವಿಶ್ರಾಂತ ವಿಸ್ತಾರ ಯಶೋ ವಿಶಾಲ ವಿರಾಜಿತ ಭೂಮಂಡದೊಳ ಕಂಡ ಕೀರ್ತಿ ಪ್ರತಾಪ ಪೂರಿತ ನಿತ್ಯ ಸಸ್ಯ ಶ್ಯಾಮಲ ಜರಿ ವನಸಿರಿ ಮೃಗ ಖಗ ನರ್ತಿತ ಸಹಸ್ರ ಗಾವುದ ವಿಸ್ತೀರ್ಣವಾದ ಈ ಗಾಂಧಾರ ದೇಶದ ಶತಸೋದರ ಅನುಜ ಶಕುನಿ ನಾಮಾಂಕಿತನಾದ ನಾನು ನಿಷ್ಕಾಮ ನಿಸ್ಪೃಹ ನಿರಳರಾಗಿ ಸತತವೂ ಸುಮಧುರ ಸಂಗೀತ ಸಾಹಿತ್ಯ ಸಡಗರ ಸಂಭ್ರಮಗಳಿಂದ ಸುಬುದ್ಧಿಯ ಸುಜನರ ಸುವರ್ಣ ಭೂಮಿಯಾದ ಈ ಗಾಂಧಾರ ದೇಶದ ರಾಜಕುಮಾರನಾದ ನಾನು ಈ ಕ್ಷಣದಿಂದಲೇ ಕುಟಿಲ ಕುಚ್ಚಿತ ಕುಬುದ್ಧಿಯಿಂದ ಕುರುಕುಲ ಸಂಹಾರದ ಕ್ರೌರ್ಯ ಕಾರ್ಯ ಕಾರಣಕ್ಕಾಗಿ ನಿನ್ನ ಮಾತುಗಳನ್ನು ಚಾಚು ತಪ್ಪದೆ ಪಾಲಿಸಿ ಆ ಕಂಡ ಭೂಮಂಡಲಾಧೀಶನೆಂದು ಬೀಗುತ್ತಿರುವ ಬಲಾಢ್ಯ ದುರ್ಯೋಧನನ್ನು ಸೊಕ್ಕಡಗಿಸುವುದು ಸತ್ಯ ಸತ್ಯ ಸತ್ಯವೆಂದು ಪ್ರಮಾಣಿಸುತ್ತೇನೆ.
ಓಕೆ.
ಇನ್ನೊಂದೇನಂದ್ರೆ, ಪ್ರತಿಭೆಗೆ ಚಿತ್ರರಂಗ ಆಗ್ಲಿ ಯಾರ ಸೊತ್ತಲ್ಲ. ಟ್ಯಾಲೆಂಟ್ ಪ್ರತಿಭೆ ಯಾರಿರುತ್ತೋ ಅವನು ಆರಾಮಾಗಿ ಎಂಟ್ರಿ ಕೊಡ್ಬೋದು. ಇಲ್ಲಿ ಆರ್ಯ ಅಂತ ಒಬ್ಬಂದೇ ಹೇಳ್ತಾ ಇಲ್ಲ. ನಿಮ್ಮ ಮಕ್ಕಳಿಗೆ ಏನು ಇಷ್ಟ ಇದೆ, ಅವ್ರಿಗೆ ಏನ್ ಟ್ಯಾಲೆಂಟ್ ಇದೆ.